ಉಚಿತ ಪಶು ಆರೋಗ್ಯ ತಪಾಸಣೆ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ಮಹಾವಿದ್ಯಾಲಯ ಶಿವಮೊಗ್ಗ ಅಡಿಯಲ್ಲಿ ಬರುವ ತೋಟಗಾರಿಕೆ ಮಹಾವಿದ್ಯಾಲಯ ಮೂಡಿಗೆರೆ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಕಾರ್ಯಕ್ರಮದ ಅಂಗವಾಗಿ ಹುಲಿಕೆರೆ ಗ್ರಾಮದಲ್ಲಿ ಪಶು ವೈದ್ಯ ಸೇವಾ ಇಲಾಖೆಯ ಸಹಕಾರದೊಂದಿಗೆ ಉಚಿತ ಪಶು ಆರೋಗ್ಯ ತಪಾಸಣೆ ನಡೆಸಲಾಯಿತು. ಶಿಬಿರದಲ್ಲಿ ಹಸು ಗರ್ಭಧಾರಣೆಯ ಪರೀಕ್ಷೆ, ಕೆಚ್ಚಲು ಬಾವನ್ನ ಗುರುತಿಸಲು ಮಾಡುವ ಸಿಎಂಟಿ ಪರೀಕ್ಷೆ, ಜಾನುವಾರು ವಿಮೆಗೆ ಸಂಬಂಧಪಟ್ಟಂತಹ ಇಯರ್ ಟ್ಯಾಗ್, ಜಾನುವಾರುಗಳಿಗೆ ರಕ್ತ ಪರೀಕ್ಷೆ, ಜ್ವರ, ಭೇದಿ ಮತ್ತು ಇತರ ರೋಗಗಳಿಗೆ ಚುಚ್ಚುಮದ್ದು ಕೊಡುವ ಮೂಲಕ ಚಿಕಿತ್ಸೆ ನೀಡಲಾಯಿತು. ವಿವಿಧ ಪಶು ವೈದ್ಯಕೀಯ ಪ್ರಾಣಿಗಳ ಪ್ರಮುಖ ಅಂಶಗಳ ಬಗ್ಗೆ ಮೂಲಭೂತ ಮಾಹಿತಿಯನ್ನು ಒದಗಿಸುವುದರ ಜೊತೆಗೆ ರೈತರ ಹಸುಗಳಿಗೆ ಉಚಿತ ಪಶು ವೈದ್ಯಕೀಯ ಆರೋಗ್ಯ ತಪಾಸಣಾ ಸೌಲಭ್ಯವನ್ನು ಮತ್ತು ಪಶು ವೈದ್ಯಕೀಯ ಔಷಧಿಗಳನ್ನು ಉಚಿತವಾಗಿ ವಿತರಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಸುಮಾರು 100 ಜಾನುವಾರುಗಳ ತಪಾಸಣೆಯನ್ನು ಡಾಕ್ಟರ್ ವಿಜಯ್, ಪಶು ವೈದ್ಯಾಧಿಕಾರಿ, ಹುಲಿಕೆರೆ, ಕಡೂರು ವಲಯ ಇವರು ಮಾಡಿದರು. ಇವರೊಂದಿಗೆ ತೋಟಗಾರಿಕೆ ವಿದ್ಯಾರ್ಥಿಗಳು ಸಹಾಯ ಹಸ್ತ ನೀಡುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರಲ್ಲಿ ಸಹಕರಿಸಿದರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.